ಯಪ್ಪ, ಅವ್ವ ಹೋದಾನಿಂದ ಎಷ್ಟ್ರ ಹೊರೆ ಉಕ್ಕಿರತ್ತೈತಿ ನಿನಗ. ನೋನ ವಯಸ್ಸಾಗ್ಯದ ಮೀರ್ಲತ್ತಿ. ನನ್ನ ಮದ್ವಿ ಮಾಡಂದ್ರ ನೀನೇ ಮದ್ವಿ ಆಗತ್ತೀನತ್ತಿ.
ಆಕಿನ್ ಹೆಸರು ತೆಗಿಬೇಡ ನೀನು. ಆಕಿನ್ ನೆನಪಕ್ ಭಾಳ ಕಾಡ್ಲಗೊತ್ತದ ನನಗ. ಅದಕ್ಕೆ ಆಕಿನ್ ನೆನಪ್ ಭಾಳ ಕಾಡ್ಲತ್ತ ತಂದೆ ಮತ್ತೊಂದ್ ಮದ್ವಿ ಮಾಡ್ಕೊಳಕತ್ತೀನ.
ಮುದುಕಾಯಿ ಗೋರಿ ಹೊಂಟಿದೋ ನಿನ್ನ, ಎದಕ್ ಬೇಕು ನಿನಗ ಇವೆಲ್ಲ? ವಯಸ್ಸಿದ್ದ ಮಗನ ಮದ್ವಿ ಮಾಡು, ಸುಖದ ನಾಲ್ಕು ರೊಟ್ಟಿ ತಿತ್ತಿ.
ಏ ತಮ್ಮ, ಕಾಲ ಮರೆ ಆಡ್ತಾವ ನಿನಗ. ತಂಗಿದು ನಂದು ಮದುವೆ ಆಗುತ್ತಕ್ಕ ಸುಮ್ಮ ಬೀಳ್ತ ಬಾ ನೀ ನಾ ಯಪ್ಲೆ.
ಆ ಏ, ನೀ ಮದ್ವಿ ಮಾಡ್ಲಿಕ್ಕಂದ್ರ ಮನಿ ಬಿಟ್ಟು ಹೋಗ್ತೀನೋ ಮರ.
ಮೊದಲು ಹೋಗ ನೀ, ನನಗೆ ಎಡಚಾಗಿದ್ದೀನಿ. ನಿಂದಿಂದ ನನಗೆ ಯಾರು ಹೆಣ್ಣು ಕೊಡಲಾಗ್ಯಾರ ನನಗ. ಹೋಗು ಮುಂದಕ್ಕ ಕಡೆ ಸಿಡೋದು.
ನಮ್ ದೋಸ್ತ ಬೆಲ್ಲಿ ಅದಾನ, ಅವನಿಗರೆ ಮದ್ವೆ ಹುಚ್ಚಿಡದೈತಿ, ನಂಗರೆ ಅವ್ರ ತಂಗಿ ಹುಚ್ಚಿಡದೈತಿ. ಏ, ಇಲ್ಲೇ ಕುಂತಾರಲ್ಲ ಅಪ್ಪ ಮಗ ಇಬ್ರು. ದೋಸ್ತ್, ಏನ್ ಮಾಡ್ಲತ್ತಿರು ಅಪ್ಪ ಮಗ ಇಬ್ರು ಕೂತು?
ಏ ಬಾರೋ ದೋಸ್ತ, ದೇವ್ರ ಬಂದಂಗ ಬಂದಿವ್ ನಾವು. ನಮ್ಮ ಅಪ್ಪು ಬಾಯ ನೀರಾಕಿ ಹೊಗಿ ಹಾರ್ಸೋನ್ ಬಾಯ್ ಇವನಿಗೆ.
ಯಾಕೆ, ಏನಾಗ್ಯದ?
ನನ್ನ ಮದ್ವಿ ಮಾಡಂದ್ರ ತಾನೇ ಮದ್ವಿ ಮಾಡ್ಕೋತಾನತ್ತ.
ಇನ್ನಾವು ನೀನು ಹಸಿದೆ ತಿತ್ತಿ ನಿಮಗೆ ಇಬ್ಬರಿಗಿನೇ.
ಮಾವರ, ಹಿಂಗ್ಯಾಕ್ ಮಾಡ್ಲತ್ತೀರಿ ಹುಳ ಕಡದವ್ರಂಗ ಒಮ್ಮೆ?
ಏ ಹೇಳೋ ಹೇಳ ಇವನಿಗೆ.
ಯಾಕೋ ತಮ್ಮ, ಹುಳ ಗಿಳ ಬಾಳ ಮಾತಾಡ್ಲಕತ್ತಿದಿ?
ಮತ್ತೇನು ವಯಸ್ಸಾಗ್ಯದ, ಮದ್ವಿ ಮಾಡಂದ್ರ ನೀನೇ ಮಾಡ್ಕೋತತಿ ಅಂದ್ರ ಗೋರಿ ಹೊಂಟಿದಿ.
ಸುಮ್ಮ ಕೊಂಡ್ರೋ ನೀನ. ಯಾಕೋ ತಮ್ಮ, ಮಾವೈಗೂ ಬಾಳ ಮಾತಾಡ್ಲಕತ್ತಿದಿ, ಹುಳ ಗಿಳ ಕಡ್ಲಿ ತೋದ್ಲತ್ತಿದಿ. ಎಲ್ಲಿ ತೆಗ್ದಿ ಗತ್ತಿದು?
ಮಾವಾರ, ಇವನಿಗೆ ಏನ್ ಮಾಡ್ತೀರಿ? ನಿಮ್ದು ಹರೆ ಬಾಳ ಐತ್ರಿ, ನೀವು ಮೊದಲು ಮದ್ವಿ ಮಾಡ್ಕೋರಿ.
ಏ ದೋಸ್ತ, ನೀನು ಹಿಂಗೆ. ಏ ನಾ ಹಿಂಗಾದ್ರ ಮನಿ ಬಿಟ್ಟೆ ಹೋಗ್ಬಿಡ್ತೀನಪ್ಪ, ಮದ್ವಿ ಮಾಡಲ್ಲ ಅಂದ್ರ ಹೊಯ್ಕೋತೋರಿ.
ಹೋಗ, ಮೊದಲು ಹೋಗ ನೀ. ನೀನು ಸಿಡಿಸ್ಲಿ, ನಿಂದಿಂದ ನನಗೆ ಯಾರು ಹೆಣ್ಣು ಕೊಡಲಾಗ್ಯಾರ. ತಮ್ಮ, ನಿನ್ನ ಮಾತು ನನಗ ಪಸಂದ ಬತ್ತು ನಿಂದು. ನಿಂಡ್ರು ಬಾ, ಅದು ಹೋಗಲಕ್ಕದು ಸಿಡಿಲಿ ಅದು.
ಮಾವಾರ, ಅವ ಕರ್ನೆ ಹೊಂಟಲ್ರಿ.
ಅದು ಎಲ್ಲಿ ಹೋಗೋದಿಲ್ಲ ನಿನ್ನ. ನೀ ಮತ್ತನೇ ಹಲಕಟ್ಗೇರಿ ಹಡ್ಸಾಗತ್ತೇನು ಮಗನ?
ನಾ ಏನ್ ಮಾಡೀನ್ರಿ ಮಾವಾರ?
ನಿನ್ನ ಕೊಟ್ಟಿನ ಮಗನ.
ನಮ್ಮ ಅಪ್ಪಗ್ರ ಕಾಲ್ ಮಾಡ್ತೇನೆ.
ಹಾಯ್ ಫ್ರೆಂಡ್ಸ್, ಸೋನಾಳಿಂದ ಸೋನಾಕರ್ ಬಂದರ. ನಮ್ಮ ಯೂಟ್ಯೂಬ್ ಚಾನೆಲ್ ಪರಶುರಾಮ್ ಕಾಮಿಡಿಗೆ ಇವತ್ತ ಕಾಮಿಡಿ ವಿಡಿಯೋ ಮಾಡಿದೀವಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ಮತ್ತು ಒಂದು ಕಮೆಂಟ್, ಒಂದು ಶೇರಿಂದ ನಾವೇನು ದೊಡ್ಡವರಾಗೋದಿಲ್ಲ. ನಾವು ಬಡವರಿದ್ದೀವಿ. ನಿಮ್ಮ ನಗ್ಸಾಕಂತ ಕಾಮಿಡಿ ವಿಡಿಯೋಗಳನ್ನ ಮಾಡ್ತಾ ಇದ್ದೀವಿ. ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ನಿಮ್ಗೆ ಹೆಂಗ ಅನಿಸ್ತಂತ ಕಮೆಂಟ್ ಮಾಡ್ರಿ. ನಮ್ಗೆ ಇನ್ನೂ ವಿಡಿಯೋ ಮಾಡಕ್ಕೆ ಪ್ರೋತ್ಸಾಹ ಸಿಗ್ತೈತಿ.
ಹಾಯ್ ಎಲ್ಲರಿಗೂ ನಮಸ್ತೆ. ಪರಶುರಾಮ್ ಕಾಮಿಡಿ ಅಂದು ಯೂಟ್ಯೂಬ್ ಚಾನೆಲ್ ಆದ್ರಿ ಎಲ್ಲಾರು ಸಬ್ಸ್ಕ್ರೈಬ್ ಸಪೋರ್ಟ್ ಮಾಡ್ರಿ. ನೀವು ಚಾನೆಲ್ ತೆಗ್ದೈತಿ, ನಿಮ್ ಸಪೋರ್ಟ್ ನಮಗ್ ಬಾಳ ಜರೂರತ್ ಅದ. ಯಾಕಂದ್ರೆ ಈಗ ಇವ್ರು ಬಾಳ ಬಡವ್ರ ಅದಾರಿ, ನಾವು ಬಡವ್ರ ಅದೀವಿ. ನಿಮ್ದು ಒಂದ್ ಸಬ್ಸ್ಕ್ರೈಬ್ ಲೈಕ್ ನಮಗ್ ಬಾಳ ಇಂಪಾರ್ಟೆಂಟ್ ಆತದ್ರಿ. ಲೈಕ್ ಶೇರ್ ಕಮೆಂಟ್ ಎಲ್ಲಾ ಮಾಡ್ರಿ. Thank you so much.
ನಮಸ್ಕಾರ ಎಲ್ಲರಿಗೂ.
ಸಣ್ಣ ಮಾಮ ಅಲ್ಲಗತ್ತಿದೇನೋ ನಿನ್ನ ಮುಕ್ಕಳಿಗೆ ಹಲ್ಲು ಬಂದವನು ಸುಮ್ಮ ಮುಚ್ಕೊಂಡು ಕಾಣತ್ತ ಬಾ. ಫೋನ್ ಒಂದು ಬತ್ತಲ್ಲ. ಹಲೋ.
ಹಲೋ ಅಪ್ಪ, ನಾ ಬಸ್ ಸ್ಟ್ಯಾಂಡ್ ಬಂದೇನು, ಬರ್ ನಂಗ್ ತಗೊಲಕ.
ಬಂದಿ ಮಗಳ? ಹಾ, ನಿಂದ್ರ ಅಲ್ಲೇ ಬಂದಿನ್ನು ಬರ್ತೀನಂತ. ಹ್ಮ್.
ಮಾವಾರ ಸೋನಾ ಬಂದ್ರೇನ್ರಿ?
ಯಾಕೋ ಮಗನ, ನೀನ್ ಸಣ್ಣ ನಡಿ ನೀ ತಮ್ಮ ಮನಿಗೆ. ನೀನ್ ಯಾಕೋ ನನ್ನ ಮನಿ ಮುರಿಯಂಗ್ ಕಾಣಿಸ್ತಾನಿ. ನನ್ನ ಮಗ ಒಂದ್ ಹೋಯ್ತು, ಇನ್ ಅಕ್ಕಿ ಯಾರು ತರ್ತಾರೇನು?
ನಾ ಇದನಲ್ರಿ, ನಾ ತೊಗೊಂಬರ್ತೀನಿ, ಅಂಜ್ಬೇಡ್ರಿ ನೀವು ಒಟ್ಟ. ನಾ ಇದನ್ರಿ.
ತಮ್ಮ, ನಿಂದ ರಾಗತ್ತೆ ಕುಡಿತೀನ.
ನಿಮ್ ಗಾಡಿ ಒಯ್ದಿಲ್ರಿ ಮಾವಾರ, ನನ್ ಗಾಡಿ ಒಯ್ದು ಕರ್ಕೊಂಡ್ ಬರ್ತೀನಿ. ನಿಮ್ ಗಾಡಿ ಎಣ್ಣೆ ಇರ್ಲತ್ ನನ್ಗ್ ಗೊತ್ತದ.
ಹಿಂಗ ತಮ್ಮ?
ಹಾ ರೀ.
ಆದ್ರ ಹುಡುಗಿ ಕರ್ಕೊಂಡ್ ಬರ್ದಿತ್ತಂದ್ರ ಒಂದು ಪೂಟ ಗ್ಯಾಪ್ ಇರ್ಬೇಕಲ್ಲಿ.
ಹಾ ರೀ.
ಹಂಗಾದ್ರೆ ಕರ್ಕೊಂಡ್ ಬಾ, ಇಲ್ಲ ಕರ್ಕೊಂಡ್ ಬರ್ಬೇಡ ಮಗನ.
ಮಾವಾರ ಹಂಗೇನ್ ಮಾಡೋದಿಲ್ರಿ. ಗಾಡಿ ಬೈಕ್ ಟಾಕಿ ಮೇಲೆ ನಾ ಕುಂಡಿರ್ತೀನಿ, ಆಕಿ ಸೀಟ್ ಮೇಲೆ ಕುಂಡ್ಸ್ಕೊಂಡ್ ತರ್ತೀನಿ. ಫುಲ್ ಹಿಂಗ್ 2 ಫುಟ್ ಜಾಗ ಬಿಡ್ತೇನ್ರಿ ಹಿಂದ.
ಹಿಂಗ ಮಗನ, ಆಯ್ತು ಹೋಗಿ ಬಾ.
ಹೋಗಿ ಬರ್ಲ್ರಿ, ನಾ ಕರ್ಕೊಂಡ್ ಬರ್ಲ್ರಿ.
ನಿನ್ ಮಗನ್ ಸರಿಯ ತಿಳ್ಕೊಂಡಿನೋ, ನನ್ನ ಮಗ ಒಂದು ಬಾಳ.
ಮಗ ಅನ್ಬೇಡ್ರಿ, ನೀವು ಮಾವ ಆತಿರ್, ನಾ ಹಳೆ ಆತ್ ತಿಳ್ಕೊರಿ ನೀವು.
ಮತ್ತ ಅದೇ ಆಯ್ತಲ್ಲೋ, ನಿನಗೇನಕ್ಕ ಹಸಿದಂತಿಲ್ಲ ನಿನಗ.
ಇರ್ಲಿ ನೋಡ್ರಿ, ಹೋಗ್ತೀನಿ. ನೀವು ಮೊದ್ಲೇ
ಹೋಗು, ನಿನಗೆ ಹೇಳಿದಿಲ್ಲ ನಿನಗ ಒಂದು ಪೂಟ.
ಹಾ ಹಾ ಆಯ್ತು ನೋಡ್ರಿ, ಕರ್ಕೊಂಡ್ ಬರ್ತೀನ್ರಿ ಮಾವಾರ.
ಕರ್ಕೊಂಡ್ ಬಾ.
ಎಷ್ಟೊತ್ತ ಆಯ್ತು ಕಾಲ್ ಮಾಡ್ಲತ್ತೀನಿ ಅಣ್ಣಾಗ, ಕಾಲೇ ಎತ್ತಲ್ಗನ. ಯಾವಾಗ ಬರ್ತಾನ ಯಾರ್ ಗೊತ್ತ, ಭಾಳ ತನ ಆಯ್ತು ವೇಟ್ ಮಾಡ್ಲತ್ತೀನಿ ಅಣ್ಣ.
ಅವ್ರನ್ನ ಅಲ್ಲಿ ಬಂದ್ರ ನೋಡ ಸೋನ.
ಇವ ಯಾಕ್ ಬಂದಿ ಕಡಿ?
ಸೋನಾ, ನೀ ನಂಗ್ ಮೋಸ ಮಾಡ್ದಿ, ಇವ್ನ ಯಾರಿಗ್ ಕರ್ಕೊಂಡ್ ಬಂದಿದಿ?
ಏ ಪರ್ಷ, ಹಂಗ್ ತಪ್ಪ ತಿಳ್ಕೊಬ್ಯಾಡ, ಇವ ನನ್ ಫ್ರೆಂಡ್ ಅದ. ನೀ ಯಾಕ್ ಬಂದಿ?
ನಿಮ್ಮ ಅಣ್ಣ ಎಲ್ಲೇ ಹೋಗ್ಯಾನ, ನನ್ ನಿಮ್ಮಪ್ಪ ನನಗ್ ಕಳ್ಸ್ಯಾನ.
ನಡಿ ಶಾಣೆ ಇದೀಗ, ನಡಿ ಹೋಗೋನು.
ಬರ್ರಿ, ನೀವ್ ಶಾಣೆ ಅದಿರಿ.
ಬೀರು ನಿನ್ ನಡ್ಕೊಂಡು.
ಅವ ಯಾಕ ನಡ್ಕೋತ ಬರ್ತಾನ, ನಾನ್ ಹೋಗು ನಡಿ.
ನಾ ಬರುದಿಲ್ಲ ಹೋಗ್ನಿ.
ಎಷ್ಟ್ ಸಿಟ್ಟಿಗೆ ಬರ್ತಿ ಅದು ನಿನ್ಗ ಸಂಬಂಧ ಇಲ್ಲಿ ವೇಟ್ ಮಾಡತ್ತಿದ್ ಎಷ್ಟ್ ದಿನ ಆಯ್ತು. ಇರ್ಲಿ ಕುಂಡ್ರು ಬರ್ರಿ. ನೀ ನಡು ಹಿಂದ್ ಕುಂಡ್ರೋ ನೀ.
ಸುಮ್ ಕುಂಡ್ರಿ ಏನ.
ಉಡಾಳ್ ಪರ್ಷ ಒಂದು ಹೋಯ್ತು, ಏನ ಯಾವಾಗ ಬರ್ತದೋ ಯಾರು ಗೊತ್ತಿದು.
ಯಪ್ಪ, ತಂಗಿ ಕಾಲ್ ಮಾಡಿಳು, ತರ್ಲಾಕ್ ಯಾರು ಹೋಗ್ಯಾರ? ಆಕಿ ಫ್ರೆಂಡ್ ಆಕಿ ಇಬ್ರು ಕೂಡ ಬರ್ಲತ್ತಾರತ್ತ.
ಏ ಹಲ್ಕಟ್ ಬಾವ, ನೀ ಯಾಕೆ ಬಂದಿದಿ? ನಿಮ್ ದೋಸ್ತ್ ಹೋಗ್ಯಾನ ಕರ್ಲಿಕ್ಕೆ ಈಗ.
ಮದ್ವಿ ಮಾಡ್ಕೊಳಕ್ ಬಂದೇನ, ಅದೆಲ್ಲ ಹೋಗಲಕ್ ಬಿಡು. ಅವನಿಗೆ ಕಳ್ಸಿದ ಲಪಟ್ ಸುಳಿ ಮನಿಗೆ.
ನಿನ್ನ ತಗೊಂಡೇನ ಸುಡುದನು ನಿನಗ, ಮತ್ ಯಾರು ಇಲ್ಲ, ಮತ್ತ ಅವನಿಗೆ ಕಳಿಸಿದ ನಿಮ್ ದೋಸ್ತಗ. ನೀ ಎದಕ್ ಬಂದಿದಿ ಇಲ್ಲಿ?
ನೋಡೋಣ ನೋಡೋಣ, ಬಾಳೆ ನಡಿಸಿದಲ್ ನಿಂದ ಬಾಳೆ ಕಾಣಿಸ್ತದ.
ಅವ್ನು ಮುದುಕಕ್ಕೆ ಹೊಡಿತೇವ ನೋಡಿ.
ಒಂದ ನಿನಗ ಮದ್ವಿ ಮಾಡೋಣ ನಮ್.
ತಮ್ಮ, ಹಿಂಗ್ಯಾಕ್ ಮಾಡ್ಲಾಕತ್ತಿದು? ಮಾಡೋನ್ ದಮ್ ನಿಂದು.
ಮತ್ ಹಿಂಗ ಬಾ ಅಲ್ಲ ಅದಿಗೆ ನೋಡೋಣ ನೋಡ್, ನಂದೇ ಮದ್ವಿ ಮಾಡ್ತಾ ನಂದೇ ಮದ್ವಿ ಮಾಡ್ಕೊತಲ್ಲತ್ತಿದಿ. ಮಕ್ಳ ಕಣ್ಣ ಕಿಮ್ಮತ್ತಿಲ್ಲ ನಿನಗ?
ಸಮಾಧಾನ ತಗೋ, ನಿಂದು ಮಾಡ್ತೀನೋ ನಿನ್ನ ಮಾಡ್ಲಾರ ಮತ್ತಾರ್ದು ಮಾಡ್ಲಿ?
ಆಯ್ತಳ, ಎದ್ ಕುಂಡ್ರು ಮತ್ ಹಿಂಗ ಬಾ ಅದಿಗೆ.
ಹಿಡಿ ಕೈ ಜರ ಎತ್ತೋ ನೀನು.
ಕುಂಡ್ರು.
ಪರ್ಷ, ಒಂದ್ ಸ್ವಲ್ಪ ಗಾಡಿ ತರ್ಸೋನಿ, ಒಂದ್ ನಂಬರ್ ಬಂದೈತಿ.
ಏನಾಯ್ತು?
ಒಂದ್ ಸ್ವಲ್ಪ ಗಾಡಿ ನಿಂದರ್ಸೋನಿ, ಒಂದ್ ನಂಬರ್ ಹೋಗುದದ.
ಹಾ ಆಯ್ತು. ಏ ಜಲ್ದಿ ಬಾರೋ, ಇಳಿ ಇಳಿ, ಸ್ವಲ್ಪ ಕೆಲಸ ಐತಿ ಇಳಿ. ಸೋನಾ, ನಮ್ಮಿಬ್ಬರು ಲವ್ ವಿಷಯ ಏನಾಯ್ತು?
ಏ ಪರ್ಷ, ಚಪ್ಪಲೆ ತಗೋತೇನೆ. ನೀನ್ ಅಂದ್ರೆ ನನ್ಗೆ ಇಷ್ಟ ಇಲ್ಲ, ನಿನ್ಗ ಅಣ್ಣನ್ ಸರಿ ನೋಡ್ಕೋತೇನ ನಾ.
ಯಪ್ಪ, ಒಂದ ಮಾತೊಳಕ್ ಒಂದ ಒಗದ್ ನಾ ಸಾಯ್ತೀನಿ ನೀನು.
ಸಾಯ್ ಹೋಗ್, ನನ್ನ ನಡ್ಕೋತ ಹೋತೇನ್.
ನಿಲ್ ಸ್ವಲ್ಪ ನಿಲ್ಲು, ನಾ ಸಾಯ್ತೀನಿ ಅಂದ್ರ ನಿನ್ ಕರ್ನೆ ಬರೋದಿಲ್ಲ. ನೀನ್ ಇಲ್ಲಿ ಇಟ್ಕೊಂಡು ನೀನ್ ಇಲ್ಲಿ
ಪ್ರೀತಿ ಇಲ್ಲಿಂದ ಹುಟ್ಟುದಿಲ್ಲ, ಪ್ರೀತಿ ಇಲ್ಲಿಂದ ಹುಟ್ಟತೈತಿ.
ನೋಡಿ ಎಷ್ಟ್ ಶಾಣೆ ಅದಿ, ಎಲ್ಲ ಇಷ್ಟೆಲ್ಲ ಗೊತ್ತದ, ಲವ್ ಯಾಕೆ ಮಾಡೋದಿಲ್ಲ?
ಎಷ್ಟ್ ಕಾಡ್ಲತ್ತಿದಿ, ಲವ್ ಮಾಡ್ತದ ಲವ್. ನಮ್ಮ ಅಪ್ಪಗ್ ಗೊತ್ತಾಯ್ತಂದ್ರೆ ಶಿಂದಿ ಕುಡು ನೀನ್ ಕೊಂದೇ ಬಿಡ್ತಾನ.
ಅವ ಏನ್ ಮಾಡ್ತಾನ ಮುದುಕ? ನಾ ಓಡಿ ಹೋಗು ನಡಿ ನಡಿ, ಎಲ್ಲಾ ನಿನ್ ಮಿಯಾ ಖಲೀಫಾ ಬುರ್ಜ್ ಖಲೀಫಾ ಎಲ್ಲಾ ತೋರಿಸ್ತೀನಿ ನಿಂಗ.
ನಮ್ಮ ಅಪ್ಪಗ್ ಹಂಗತಿ, ಅವ ಮತ್ತೊಂದ್ ಮದ್ವಿ ಆಗ್ಲಕ್ಕ ತಯಾರಾಗ್ಯಾನ. ನೀನ್ ಅಂದ್ರೆ ನನಗ್ ಅಷ್ಟ ಇಷ್ಟ ಇಲ್ಲ, ನನ್ನ ಹೋತೇನ್.
ನಿಂದ್ರ ಹಂಗ್ಯಾಕ್ ಮಾಡತ್ತಿ? ನಿಂದ್ರು, ನಾನು ಲವ್ ಮಾಡ್ಲತ್ತದ ಕಿಮ್ಮತ್ತಾರೆ ಕೊಡು ಸ್ವಲ್ಪ. ಎಷ್ಟ್ ದಿನದಿಂದ ಹಿಂದ್ ಬಿದ್ದಿದ್ ನಿನಗ?
ಇಲ್ಲಿ ಯಾ ಮಾಡಿದ್ರ ನೋಡ್ರಿ ಅವನು.
ಇವ ನನ್ನ ಲವ್ ಮಾಡ್ತಾನಂತ ಲವ್. ಇವ ಅಂದ್ರ ಚೂರ್ನು ಇಷ್ಟ ಇಲ್ಲ.
ಹೇಳು ಆಕಿ.
ಏಯ್ ಲವ್ ಗಿವ್ ಏನ್ ಮಾಡ್ತಾನ ನೋಡ್ರಿ ಅವನು.
ನಿನ್ ಕುಡತೇನ್ ಒಂದ್ ವರ್ಷ ಆಯ್ತು ಹಿಂದ್ ಬಿದ್ದಿನ ಆಕಿ.
ಏಯ್ ಬಾರೋ ಬಾ. ಏ, ಬಾ ಸೋನ ಬಾ, ನಾ ಹೋಗೋಣ ಬಾ.
ನನ್ ನಿಂದ್ರ ನಿಂದ್ರಿ ಬರ್ತಾ ನಿಂದ್ರು.
ಏನು ಬೇರೆ ಹುಚ್ಚ ಹೋಯಕಂತ ಹೇಳಕ್ಕೆ ಹೋಗ್ ಬಂದಿ ಒಮ್ಮೆ.
ಸ್ವಲ್ಪ ಅರ್ಜೆಂಟ್ ಇತ್ರಿ.
ಬೀರಪ್ಪ, ನೀರ್ ಹೆಂಗ್ ಮಾಡ್ದತ್ತ?
ಎಲ್ಲಾ ಕಲ್ಲಿನ ಆಶೀರ್ವಾದ.
ನೀನು ಉಡಾ ಹಡಿಸಿ ಮಗನೇ ಇದೆ ಬಿಡಪ್ಪ.
ಏ ಪರ್ಷ, ಹಂಗ್ ಬೈಬೇಡ ಅವನಿಗೆ.
ನೋಡಲ್ಲ ಕಲ್ಲಿನ ಆಶೀರ್ವಾದ ಅಲ್ಲ ತಂದ್ರ.
ಹ್ಞೂ ಇರ್ಲಿ, ನಡ್ರಿ ನಡ್ರಿ ಹೋಗೋಣ ನಡ್ರಿ.
ಏ ಪರ್ಷ, ಅವನಿಗೆ ಹಂಗ್ ಬೈಬೇಡ, ನಿಂಗ್ ಈಗ ಹೇಳ್ತೀನಿ ನಾ.
ನಿಮ್ ಪಾದಾರ ಕೊಡ್ರಿ ಸೋನವ್ರ, ತೊಳೆದ್ ನೀರ್ ಕುಡಿತೀನಿ.
ಏ ಸರಿ ಕಡೆ ಸರಿ.
ಈ ಕಡೆ ಬರ್ರಿ.
ನಿಂದ್ಯಾನೋ ಮತ್ತ
ಹಾ, ಅಕ್ಕಿನ ತೊಳಿತಿ, ನಂದು ತೊಳೆದು ಕುಡಿ ಪಾಪ ಎಲ್ಲ ಪರಿಹಾರ ಆತ.
ಚಪ್ಪಲ್ಲೇ ಬಡಿತೀನಿ ನಿನ್ನ. ಎಲ್ಲಿ ಬಂದಿ ಓ ಹಡಿಸಿ ಮಗನ, ನೀನು ಉಡಾಳೆ ಇದೆಯಲ್ಲ ಓ ನೀನ,
ನನಗೆ ಓದಿತಿ.
ಅಪ್ಪ ಕಾಲ್ ಮಾಡಿ ಹೇಳ್ತೀನಿ, ನಿಮ್ ಜೊತೆ ನಾ ಬರುದಿಲ್ಲ, ನನ್ನ ಹೋಗ್ತೀನಿ.
ಹಂಗ್ಯಾಕ್ ಮಾಡತ್ತಿ ಬಾ ಇಲ್ಲಿ. ಬೀರದೇವ್ರ ಕುಂಡ್ರಪ್ಪ, ನಿಮ್ದು ಏನ್ ಸಡಗರು ಮಾರಾಯ, ಎಂತ ಫ್ರೆಂಡ್ಶಿಪ್ ನಿಮ್ದು.
ಬಾ ಬಾ ಸೋಮ್.
ಬಾ ಕುಂಡ್ರಿ ಹೋಗುನು. ನಾ ಸುಮ್ಮ ಸಟ್ಟ ಆತಳ ನನ್ಗೆ ಲವ್ ಮಾಡ್ಬೇಕಂತ ಮಾಡಿದ್ರೆ ಈಕೇನ್ ಬ್ಯಾರೇನ್ ರೂಟ್ ಹಿಡಿಸಾಳ. ನೀ ಹೆಂಗ್ ದೋಸ್ತ ಅದಿ ಹೋಕಿ, ಹೆಂಗ
ಹ್ಞೂ, ಅಲ್ಲಿ ಯಾವ ಮಾತಾಡ್ಬೇಡ್ರ, ಸುಮ್ಮ ಹೊಡ್ರಿ ಗಾಡಿನ.
ಹೆಂಗಾರ ಫ್ರೆಂಡ್ಶಿಪ್ ಆಯ್ತ್ ನಿಮ್ದು? ಹೇಳಕ್ಕಿ ಜರ ಲವ್ ಮಾಡತ್ ಹೇಳ ನನಗ.
ಮಾಡ್ಬೇಡ ಹೇಳ್ತೀನಿ.
ಇಲ್ಲಿ ಹಚ್ಕೊಂಡಿನು ಇಲ್ಲಿ ಇಟ್ಕೊಂಡಿನ ಅಕ್ಕಿ.
ನೀ ಎಲ್ಲರ ಇಟ್ಟವರ್ ಹೋ ದೋಸ್ತ, ನನ್ ಮುಂದೆ ಕೇಳತ್ತಿ ಆಕಿ ಹೇಳು.
ಫೋನ್ ಒಂದ್ ಬತ್ತಲು ಯಾರ ನಮ್ಮ ಮಾವರ್ ಹಚ್ಚಾರ. ಹಲೋ ರೀ ಮಾವರ, ಹಾ ಈ ಮನಿಗ್ ಬರ್ಬೇಕ್ರಿ, ಆ ಮನಿ ಬ್ಯಾಡ್ರಿ, ತೋಟದ ಮನಿ ಕಡೆ ಬರ್ಬೇಕ್ರಿ. ಹಾ ಸರಿ ಸರಿ ಬರ್ತೀನಿ ತಗೋ. ಹಾ ಇಲ್ಲೇ ಇದ್ದ ಬಂದೆ ರೀ. ಎಷ್ಟ್ ಜಿಗದಾಡತ್ತಿ ಓ ಮಾರ ಇಡು.
ಬಂದ್ ನೋಡು ತಮ್ಮ, ನೋಡಲ್ಲಿ.
ಏಯ್ ಬಿತ್ತಿ ಹಂಗೆ ಕೊಡ್ ಬರ್ಲತ್ತಿದ್ನಿ.
ಮಾವರ ಎಲ್ಲಾ ಘಾತ ಆಗ್ಯಾವ್ರಿ ಮಾವರ.
ಏನಾಯ್ತು ತಮ್ಮ, ನಂದೇ ಹರಿದ 12 ಆಗ್ಯದ, ನೀ ಏನ್ ತಂದಿದ್ ಸೋತಿ ಮಾತಾ ಕಡ್ದು.
ಅಲ್ಲಿ ಮಗಳು ಯಾವ ಒಂದ್ ಹುಡುಗ ಕರ್ಕೊಂಡ್ ಬಂದಾಳ್ರಿ, ಯಾನ್ ನಡ್ದ 60 ಅವ್ರು.
ಏಯ್ ಬಿಟ್ಟ ಏನೋ ಒಂದ್ ಮಾರಿಗೆ ಏನ್ ಮಾತಾಡತ್ತೀನಿ? ಕಾಲೇಜ್ ಫ್ರೆಂಡ್ ಅದಾಳಕಿ ಒಂದು. ಯಾನ್ರ ಹೋಲಿಸ್ತಾರಲ್ಲ ನೋಡಿದ್ರ ಎಲ್ಲಾರು ಅದೇ ಮಾಡ್ತಾರೇನು?
ಏನ್ರ ಸುಳ್ಳು ಹೇಳ್ಕೊತ ಬಂದಿದ್ಯಲ್ಲೋ, ನೀನ್ ಕಳ್ಸದ ತಪ್ಪಾಯ್ತು ನಂದು. ಇಲ್ಲಿ ನಿತ್ಯ ಬ್ಯಾರನೇ ಆತು ತಮ್ಮ, ನೀ ಹೊಂಟ ಬಿಡು ನೀ.
ಏ ನಡಿಯೋ ನೀ ನಡಿ ಮೊದಲು ಇಲ್ಲಿದು. ಇಲ್ಲಿ ಒಂದೇ ಸಲ ಹೊಳ್ಳಿ ಬಂದೆ ಅಂದ್ರೆ ನಿನಗ್ ಬೂಚೆ ಬಡಿತೀನಿ ನಿನಗ.
ಕರೆ ಹೇಳಕ್ ಹೋದ್ರ ಅದ ಏನೋ ಹತ್ತಾರಲ್ಲ ಹಂಗ ಆಗ್ತದ. ಅವ್ನು ಬರ್ತೋ ನಿಮ್ಮ
ಏ ಯಾನಕ್ಕಿರ ನಡಿಯೋ ಮರ, ನೀ ಒಳ್ಳೆ ಖರೆ ಹೇಳೋ ಬಂದಿದಲ್ಲ.
ಅಪ್ಪ, ಅವನಿಗೆ ಯಾಕೆ ಹಸಿದಿ? ಅಣ್ಣ ಹಸ್ಬೇಕಿಲ್ಲ, ಅವ ಎಷ್ಟು ಓಡಾದ ನೀನ್ ಮೊದ್ಲೇ ಗೊತ್ತೈತಿಲ್ಲ.
ಏನ್ ಮಾಡ್ತಂಗಿ, ಇದು ಹುಲಿ ಹೋಗಿತ್ತಲ್ಲ.
ಬಡ್ಕೊಂಡ್ ನಾ ನಿನಗ ಮದ್ವಿ ಮಾಡ್ಕೋತ ಹೇಳ್ತಿ, ಮತ್ತ ಹೋಲಾರ್ದ ಏನ್ ಮಾಡ್ತಾರ? ನನಗ್ ಕಳಿಸ್ಕಿಸಿಂದ್ರ ಅಂತವ್ನಿ ಕಳಿಸಿದೆ ಅಲ್ಲಿ.
ಈ ಅಜ್ಜ ಏನ ಮದ್ವಿ ಮಾಡ್ಕೋತೀನ ತನ್ರಿ?
ನೋಡ್ರಿ ಅವನು ಇದಾರೆ ನೋಡ್ರಿ, ಕುಬಿ ಅವ್ನ್ ನೋಡಿ ಹೆಂಗ ನೋಡ್ರಿ, ಹುಕ್ಕಿ ಏರ್ಲತ್ತದ ಅರೇ. ಮಗಳು ಮದ್ವಿ ಬಂದಾಳ, ಮಗ ಮದ್ವಿ ಬಂದಾನ, ಬಿಟ್ಟನ ತಾ ಮದ್ವಿ ಆತನತ್ತ.
ಲೇ ಅಜ್ಜ, ಬಿರ್ಸಿದಿ ಬಿಡಪ್ಪ, ಈ ವಯಸ್ಸಿನಾಗ ನೀ ಮದುವೆ ಆತಂದ್ರ.
ತಂಗಿ, ಇವನಿ ಯಾಕೆ ತಂದಿದಿ? ಯಾಕೋ ಬೇರೆ ಬೇರೆ ಅನ್ಸ್ಲಿಕತ್ತದ ನನಗೂ.
ಅಪ್ಪ, ಅವ ನನ್ ಫ್ರೆಂಡ್ ಅದ, ನೀರೇ ಸಾಕ ನನ್ ಮೇಲೆ ಶೋಷಣೆ ತಗೋತಲ್ಲ.
ನಾಳೆ ರಾಖಿ ಹಬ್ಬ ಬರ್ತದ, ಅವನಿಗೆ ರಾಖಿ ಕಟ್ಟು.
ಕಟ್ತೀನಿ ತಗೋ ಏಳು ರಾಖಿ.
ಇರ್ಲಕ್ಕೋ ತಂಗಿ, ನಡಿ ಒಳಗ. ಇನ್ ಆಯ್ತ, ನಾಳೆಗೇನ ರಾಖಿ ಹಬ್ಬ ಅದ, ನಡಿ ಹೋಗ ನೀನು. ಈ ಏ ತಮ್ಮ, ನೀ ಇಲ್ಲೇ ನಿಂದ್ರು, ಕುರ್ಚಿ ಮ್ಯಾಗ ಕೂತ್ಕೊಂಡ್ರಲ್ಲಿ ಒಳ ಬಾ, ನಾ ಬರಾಕತ್ತಿ.
ಏ ಇರ್ಲಿ ಹೇಳಪ್ಪ, ದೋಸ್ತನ ಅವ ಏನಪ್ಪ ಬಾಳ.
ಬೇಡ ಹೋ ತಮ್ಮ.
ನೋಡ್ರಿ ಅಜ್ಜಾರ, ಅದಕ್ಕೆ
ಇರ್ಲಿ ಇರ್ಲಿ ಹೇಳು.
ಯಾಕೋ ತಮ್ಮ, ನಮ್ಮ ಹುಡುಗಿ ಸಂಗಟ ಯಾಕೆ ಬಂದಿದಿ?
ಏ ಫ್ರೆಂಡ್ ಅದನ್ನ ಹೇಳಪ್ಪ, ನಿನಗೇನ್ ಗೊತ್ತಾಗ್ತದ?
ಎಲ್ಲಿ ಫ್ರೆಂಡ್ ಅವನಿನ್ನ ಫ್ರೆಂಡ್ ಮಾರ ಅವನ ಫ್ರೆಂಡ್ ಫ್ರೆಂಡ್ ಅಂದೆ ಎಲ್ಲ ಈಗ ಊರ್ ಹೊಂಟಾರ.
ಏ ನಿನ್ನ ನಮ್ ತಂಗಿ ಮೇಲೆ ವಿಶ್ವಾಸ ಇಲ್ಲ ನಿನಗ?
ವಿಶ್ವಾಸ ಅದೋ ನಿನ್ನ.
ಎಲ್ಲಾರ ಹಂಗೆ ಇರ್ತಾರತ್ ಮಾಡಿ.
ಇವು ಬಾಡ್ಯಾನ ಇರ್ತಾವಲ್ಲ ಇವು, ಇವು ಮಳ್ಳು ಮಾಡಿತಾವ ಇವು.
ಯಪ್ಪೋ, ನಾರ ಕಿಲೋ ಮಾಡ್ಬೇಕಲ್ಲತ್ತೀನಿ, ಇವ್ರ ರಾಖಿ ಕಟ್ಸೋತನ್ ಬಿಡಲ್ಲ. ಸುಮ್ನೆ ಈ ಕಡೆ ಬರ್ಲಾರ್ದ ಗಾಮ್ ಐತ್ ನೋಡು, ಸುಮ್ನೆ ಬಂದ.
ವರ್ಷಕ್ಕೊಮ್ಮಿ ರಾಖಿ ಹಬ್ಬ ಬರ್ತೈತಿ, ನನಗೆ ಎಲ್ಲಾರ್ ಕಡೆ ಸಾವಿರ ಸಾವಿರ ರೂಪಾಯಿ ರೊಕ್ಕ ಬೇಕು.
ಆಯ್ತು ಹೇಳ ತಂಗಿ, ಕೊಡು ನೋಡ್ ಕೊಡು ಕಟ್ಟು.
ಎಲ್ಲಿ ಹೋಗ್ಯ ನೀವ? ನಾವು ನಿನ್ನೆ ಒಂದ್ ಜಗಳ ಆಯ್ತು. ಯಪ್ಪ, ರಾಖಿ ಕಟ್ಟುವತ್ರ ಭೀಮಾ ನಾ ಹೋದ ನನಗೂ ರಾಖಿ ಕಟ್ಸೋಕ್ ಹಚ್ತಾರ, ಸುಮ್ಮ ಇಲ್ಲೇ ಕೊಂಡ್ರಿ.
ಅಲ್ಲ, ನೀನು ಈಗ ಮತ್ತೆ ಬಂದ ನಾನು ಇಲ್ಲಿ ಅವನಿಗೆ ಇವನಿಗೆ ಕಡಿದೆ ಬಿಡ್ತೀನಿ ಇವನಿಗಿನ್ನ.
ಏ ಏ ಇರ್ ಬಿಡುವಪ್ಪ, ಹಿಂದಿ ಕಡೆ ಆತಿ, ಮೊದಲ್ ರಾಖಿ ಕಟ್ಕೋ. ನಿಂದರ ಯಾವ ಅವ್ನು ಬರೀ ಕಡ್ಲಕ್ಕೆ ನಿಂತಿರ್ತದ. ಇರ್ಲಿ, ಮೊದಲ್ ರಾಖಿ ಕಟ್ಕೋ, ನೋಡು ಅವ್ನು ಹಿಂದಿಗಡೆ.
ಹಿಂಗತಿ.
ಹಾ, ಮದುವೆ ಅಲ್ಲತ್ತೇಳ ಆಶೀರ್ವಾದ ಮಾಡ್ಬೈ ಹಂಗೆ.
ನನ್ ಮದ್ವಿ ಆಗುತನ ನಿಮ್ ಮದ್ವಿ ಯಾನು ವಿಷಯ ತೆಗಿಬ್ಯಾಡ್ರಿ, ಆಶೀರ್ವಾದ ಅಷ್ಟೇ.
ಅವಗಡ ಹೋಗ್.
ಕಟ್ಟು ಕಟ್ಟಿದಿ ಆ ಲಪಟು ಗೊಬ್ಬನಿಗೆ ಹೋಗಿ ರಾಕಿ ಕಟ್ಟ ಬಾ ತಂಗಿ.
ಏ ಹೋ ತಂಗಿ, ಅವ್ನಿಗೆ ಇಲ್ಲೇ ಕರ್ಸು.
ಏ ಕರ್ನೆ, ಏ ಬಾರೋ ಇಲ್ಲಿ ಬಾ ನೀನು.
ಏ ನಾ ಬಂದ್ರು ರಾಕಿ ಕಟ್ಕೊಳ್ಳೋದಿಲ್ಲ ನೋಡು. ನಿನ್ನೆಲ್ಲ ಹೇಳ್ತಾ
ಕೊಂಡ್ರು ಕೊಂಡ್ರು ತಳ ಕೊಂಡ್ರು.
ರಾಕಿ ಕಟ್ಕೊಂಡ್ರಿ ಎಲ್ಲರೂ.
ಕಟ್ಕೊಂಡಿದ್ದೀರಿ ನೀವು ಕಟ್ಕೋರಿ.
ಹಾ ಮತ್ತ
ಏ
ಏ ಸುಮ್ಮ ಕಟ್ಕೋಸ್.
ಅದಕ್ಕೆ ಹೊಡಿ ಅದು ಹಿಂಗ್ಯಾಕ್ ಮಾಡ್ತದ?
ಸೋನಾ, ಇದೇನ್ ಮಾಡ್ಲತ್ನಿ?
ಬರ್ರಿ.
ನಾ ಕಟ್ಕೊಳ್ಳೋದಿಲ್ಲ ರಾಕಿ ಕಟ್ಕೊಳ್ಳೋದಿಲ್ಲ.
ಅಣ್ಣ ಕೈ ಕೊಡು.
ಏ
ನಾ ಲವ್
ಕಟ್ಕೋರಿ, ಸ್ವಲ್ಪ ಕಟ್ಕೊಂಡಿದ್ದೀರ.
ಅಣ್ಣ
ಮಾಡ್ಲತ್ತೀನು ಏನ?
ಏಯ್ ಏಯ್ ಬಾಡ್ಯಾ,
ಅಣ್ಣ ಕೈ ಕೊಡು.
ಇಲ್ಲ ಇಲ್ಲ ಇಲ್ಲ, ನಮ್ ಪ್ರೀತಿ ಸುಳ್ಳಾಯ್ತು.
ಕಟ್ಕೋಲ್ಲ.
ಏ ಏನು ಪ್ರೀತಿ ಗೀತಿ ಏನಲ್ಲತ್ತೀನಿ ಹುಡತ್ತ ಮಾರಿ ಮ್ಯಾಗ ಕಟ್ಕೋ ರಾಕಿ ಸೋಮ.
ಏಯ್
ನಿನಗ ಮನ್ಸಾರೇನ ಅಣ್ಣ ಅಂದಿರ್, ನನಗ ಮನ್ಸಾರೆ ತಂಗಿ ಅಂದ್ ಒಪ್ಕೊನಿ.
ಒಂದ ಮಾತೊಳ ನನ್ನ ಜೀವನ ತೆಗದ್ನಿ.
ಸಣ್ಣಾಗಿ ನೋಡ ಮಗ ಹೆಂಗ್ ನಡ್ಸ್ಯಾನ.
ಪ್ರೀತಿ ತಮ್ಮಗ ಶೆಳ್ದಿನ ಮಗನ ನಿನಗ.
ತಪ್ಪಾಯ್ತು ತಂಗಿ, ಎಷ್ಟು ದಿನ ನಾನು ನಿಂಗ್ ಕಾಡಿಸ್ಬಾರ್ದಾಗಿತ್ತು. ನಂಗ ಅಕ್ಕ ತಂಗಿರಿಲ್ಲ, ಒಬ್ಬ ತಂಗಿ ಬೆಲೆ ಏನಂತ ನಂಗೆ ಗೊತ್ತಾಯ್ತು. ನಮ್ ದೋಸ್ತನ್ ತಂಗಿ ಅಂತ ಗೊತ್ತ ಖಬರ್ ಇಲ್ದೆ ನಿಂಗ್ ಹಿಂದ್ ಬಿದ್ದಿದ್ದ, ನಿಂಗ್ ಕಾಡ್ಸತ್ತಿದ್ದ. ಸಾರಿ ತಂಗಿ, ಕ್ಷಮಿಸು.
ಇರ್ಲಿ ಹೇಳು ಅಣ್ಣ, ಹೇಳು. ಈಗ್ರ ನೀ ಹಾದಿ ಬಂದೆಲ್ಲ.
ಬಲವಂತವಾಗಿ ಯಾರ ಮೇಲೂ ಪ್ರೀತಿ ಹುಟ್ಟಲ್ಲ ಅಂತ ಇವತ್ ಗೊತ್ತಾಯ್ತು ನಂಗ. ನಂಗ್ ಕ್ಷಮಿಸ್ಬಿಡು ತಂಗಿ.
ಎಲ್ಲರಿಗೂ ಹ್ಯಾಪಿ ರಕ್ಷಾಬಂಧನ ಸ್ನೇಹಿತರೆ.
ನನಗಿನ್ನ ಒಬ್ಬ ಅಣ್ಣ ಸಿಕ್ಬಿಟ್ಟ.
ನಂಗೂ ಒಬ್ಬಳು ತಂಗಿ ಸಿಕ್ಬಿಟ್ಳು.
ಖುಷಿ ಆಯ್ತು ತಂಗಿ.
ಮಗನ ರಾಖಿ ಕಟ್ಕೊಂಡಿದಿ, ಇಡು ಒಂದ್ 10 ರೂಪಾಯಿ ತಂಗಿಗೆ.
ರೊಕ್ಕ ಇಲ್ರಿ ಮಾವಾರ.
ಮತ್ ನಮ್ಮ ಅವರತ್ತನಲ್ವ ಇವ.
ಇಲ್ರಿ ಅಜ್ಜಾರ, ರೊಕ್ಕ ತಂದಿಲ್ಲ, ನಂಗ್ ಗೊತ್ತಿಲ್ಲ ರಾಖಿ ಕಟ್ತೀರಂತ.
ಹಿಂಗ ಇರ್ಲಕ್ಕ ತಂಗಿ, ಇರ್ಲಕ್ ಬಿಡು.
ಇರ್ಲಿ ಹೇಳ್ರಿ. ಬರೀ 10 ರೂಪಾಯಿ
ಗೊತ್ತಾದ ಇಲ್ಲ ತಂಗಿ ನಿನಗ? 10 ರೂಪಾಯಿಕಿಂತ ಮ್ಯಾಗ ಇದು ಬೇಡೋದಕ್ಕ ತಂಗಿಗೆ 3 ವರ್ಷ ಜೇಲ, 15 ರೂಪಾಯಿ ಇದು ಕಟ್ಟರ ದಂಡ, ಗೊತ್ತದಿಲ್ಲ ನಿನಗ?
ಯಾನು ಗೊತ್ತಿಲ್ಲ ನನಗ.
ಸುಮ್ಮ ಅಟ್ಟೆ ತೋ.
ಠೀಕ್ ಐತಿ.